ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅನ್ಕೊಂಡಿನಿ. ನಾನು ಇವತ್ತ ಮತ್ತೆ ನಮ್ಮ ಫಾರ್ಮಿಗೆ ಬಂದಿವಿ. ಏನಪ್ಪಾ ಅಂದ್ರೆ ಸ್ವಲ್ಪ ಕೆಲಸ ಇತ್ತು. ನಾವ್ ಹೆಂಗಂದ್ರು ಆಡ್ ಮರಿಗಳನ್ನ ಹಾಕ್ಬೇಕಲ್ಲ, ಹಾಕೋದಕ್ಕೆ ಇನ್ನೊಂದ್ ಎರಡ್ ಮೂರ್ ತಿಂಗಳು ಟೈಮ್ ಐತಿ. ಸೊ ನಾವ್ ಇನ್ನ ಮೇವ್ ಹಚ್ಕೋಬೇಕು. ಯಾಕಷ್ಟು ಲೇಟ್ ಆಗಿ ಹಾಕ್ತಿವಿ ಅಂದ್ರೆ ಮೇವ್ ಹಚ್ಕೋಬೇಕಿತ್ತು. ಮೇವು ಒಂದಿಷ್ಟು ಅವ್ ಯಾವ್ದೋ ಕಡ್ಡಿ ಹಚ್ಚಿವಲ್ರಿ ಅಲ್ಲಿ. ಸೊ ಇವತ್ ನಾವ್ ಹಚ್ಚಕ್ ಬಂದಿರೋದು ಇದು nepiyar nepiyar ಕಡ್ಡಿ ಅಂತ ಹೇಳಿದನ್ನ. ಇದನ್ನ ನಾವು ಬಿಜಾಪುರಿಂದ ತರ್ಸೀವಿ. ಸೊ ಇದನ್ನ ಇವತ್ತ ನಾಟಿ ಮಾಡ್ಬೇಕು. ಸೊ ಹಂಗಾಗಿ ನಾವೆಲ್ಲರೂ, ನಾನು ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ಅತ್ತಿಯವರು ಅದರಲ್ಲಿ ಅವರು ಬಂದಿವಿ. ಸೊ ಅವ್ರಲ್ಲಿ ಸ್ವಲ್ಪ ಕೆಲಸ ತೆಗೆದಾರ, ಅದನ್ನ ಮುಗಿಸ್ಕೊಂಡ್ ಈ ಕಡೆ ಬರ್ತಾರ. ಮಧ್ಯಾಹ್ನ ಮೇಲೆ ಊಟ ಮುಗಿಸ್ಕೊಂಡ್ ಡೈರೆಕ್ಟ್ ನಾವ್ ಇಲ್ಲಿ ಫಾರ್ಮಿಗೆ ಬಂದಿವಿ. ನಮ್ ಜೊತೆ ನೋಡ್ರಿ ಪಾಪ ಹೆಲ್ಪ್ ಮಾಡಕಂತ ಎಷ್ಟು ಜನ ಬಂದಾರ ನೋಡಿ. ಇದು ಯಾವ ಹೊರಗಿನೂ ಅಲ್ಲ, ಎಲ್ಲ ನಮ್ಮ ಮನೆಯವ. ನಮ್ದು ಜಾಯಿಂಟ್ ಫ್ಯಾಮಿಲಿ ಐತಿ. ಹಂಗಾಗಿ ನಮ್ಮ ಮನೆಯೊಳಗ ಒಂದ್ ಹನ್ನೊಂದ್ ಜನ ಮಕ್ಳು ಅದಾರ. ಸೊ ಒಂದಿನ ನಮ್ ಫ್ಯಾಮಿಲಿ ಇಂಟ್ರೊಡಕ್ಷನ್ ಕೊಡ್ತೀನಿ. ಈಗ ಫಸ್ಟ್ ನಾವ್ ಕೆಲಸ ಹೆಂಗ್ ಮಾಡ್ತೀವಿ, ಹೆಂಗ ನಾಟಿ ಮಾಡ್ತೀವಿ ಅಂತ ಹೇಳಿ ನೋಡೋಣಂತ. ಇವತ್ತೊಂದ್ ಎರಡ್ ತಾಸು ಮುಗಿಬೋದು ಅನ್ಕೊಂಡಿನಿ. ರೀ ಎಷ್ಟ್ ಅದಾವಲ್ಲ ಇವು?
ಎರಡೂವರೆ ಸಾವಿರ ಆಗಿ ನಾಟಿ ತರಿಸಿದ್ದೀನಿ.
ಎರಡೂವರೆ ಸಾವಿರ ನಾಟಿ ಅದಾವಂತ ನೋಡೋಣಂತ.
ಸೊ ಇವನ್ನ ನಾವು ಬಿಜಾಪುರಿಂದ ತರಿಸೀವಿ.
ನಾನು ಯಾವಾಗೂ ನಾಟಿ ಮಾಡಿಲ್ಲ, ಫಸ್ಟ್ ಟೈಮ್. ಸೊ ಅವ್ರು ಹೇಳ್ಕೊಡ್ತಾರೆ, ನಾನ್ ಮಾಡ್ತೀನಿ.
ಇವು ಆಲ್ರೆಡಿ ಮೂರು ದಿನ ಆಗಿತ್ತು ಆರ್ಡ್ರ್ ಕೊಟ್ಟು, ಇವತ್ತು ಬೆಳಗ್ಗೆ ಬಂದಾವ.
ನೋಡೋಣ ಬರ್ರಿ ಹೆಂಗ್ ಮಾಡ್ತೀವಿ ಅಂತ.
ಸೊ ಮಾ ಅದು ಹಚ್ಬೇಕಂತನ ಬಡ ಬಡ ಮನೆಯೊಳಗಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಫಾರ್ಮಿಗೆ ಬಂದೀವಿ. ಇವೇನದಾವಲ್ಲ ಅವರು ಮೂರು ದಿನ ಆಯ್ತಂತ ಕೊರಿಯರ್ ಮಾಡಿ ಇವತ್ತು ಬಂದಾವ.
ಹಾಕಿ ಬರ್ತಾ.
ಆಲ್ರೆಡಿ ಅಲ್ಲಿ ಚೀಲದಾಗ ಮಡ್ಕೆ ಹೊಡೆದು ಬಿಟ್ಟಿದ್ದವು.
ಇವನ್ನ ಕೆಳಗ್ ಹಾಕ್ಲೇನ್ರಿ? ಇವನ್ನ ನೀರ್ ಬಿಟ್ಟಿ ತಂದ್ಬಿಡೆ ಹೋಗಿ.
ಹ್ಞೂ, ಸ್ವಲ್ಪ ಗಾಳಿ ಗಾಳಿ ಬೇಡ, ಸಾಕು ಸಾಕು.
ಹ್ಮ್ ಎಲ್ಲಿಂದ ಹಾಕುದಂದ್ರೆ
ಹ್ಞೂ, ಅಷ್ಟು ಸೀದಾ ಸೀದಾ ಹಂಗೆ.
ಅದ್ರ ಬಾಜು ಅಲ್ಲಿ.
ಹಾಂ, ಅದ್ರ ನೆಪೆ ರೆಡ್ ನೆಪರ್ ಐತಲ್ಲ, ಅದ್ರ ಬಾಜು ಹೋಗ್ತೀವಿ.
ಹಾ,
ಈ ಕಡೆ ಈ ಕಡೆ ಈ ಕಡೆ ರೈಟ್ ಸೈಡ್.
ಇಲ್ಲಿ ಇಲ್ಲಿ ಹಚ್ಚದ.
ಹಾಂ, ಹೌದೌದು.
ಈಗ ನೀರ್ ಬಿಟ್ಟಿರಿ ನೀವ?
ನೀರು ಬಿಟ್ಟು ನಿಂತು ತೋರಿಸಿವೆಲ್ಲ, ಇಬ್ಬರೇ ನಾಟಿ ಮಾಡೋದು ಅಷ್ಟೇ ಕಳಿಸು.
ಇಲ್ಲಿ ನಮ್ಮ ಹಸ್ಬೆಂಡ್ ಹೇಳ್ಕೊಡತ್ತಾರ, ಆ ಕಡ್ಡಿಯೊಳಗೂ ಉಲ್ಟಾ ಮತ್ತು ಸೀದಾ ಅಂತ ಇರುತ್ತಂತ. ಸೊ ಸೀದಾನ ಹಚ್ಬೇಕು, ಒಬ್ಬೊಬ್ರು ಉಲ್ಟಾ ಹಚ್ಬಿಟ್ಟಿರ್ತಾರ. ಸೊ ನನಗೆ ನೀ ಫಸ್ಟ್ ಟೈಮ್ ಹಚ್ಚಾತಿಲ್ಲ, ಕರೆಕ್ಟಾಗಿ ಹಚ್ಚು, ಯಾಕಂದ್ರೆ ನಾ ಹಚ್ಚಿದಾದ್ಮೇಲೆ ಎಲ್ಲ ವೇಸ್ಟ್ ಆಗಬಾರ್ದು ಅಂತ ಹೇಳ್ಕೊಡತ್ತಿದ್ರು. ಸೊ ಅವು ಆಲ್ರೆಡಿ ಚಿಗುರು ಮಡ್ಕೆ ಹೊಡೆದು ಬಿಟ್ಟಿದ್ದವು. ಸೊ ಅದನ್ನ ನೋಡ್ಕೊಂಡು ಹಚ್ಚಂತಂದ್ರು. ಗ್ಯಾಪ್ ಕೊಟ್ಟು ಒಂದೆರಡು ಫೀಟ್ ಅಷ್ಟೇನು ಒಂದು ಫೀಟ್ ಅಷ್ಟೇ ಗ್ಯಾಪ್ ಕೊಟ್ಟು ಹಚ್ಚನ ಹತ್ತಿದ್ರು. ಸೊ ನೋಡ್ಕೊಂಡೆ ಇಷ್ಟಿಷ್ಟ ಹಚ್ಬೇಕಂತ ಎರಡು ಮೊಳದಷ್ಟು ಗ್ಯಾಪ್ ಕೊಟ್ಟು ನಾನು ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇಬ್ಬರು ಕೂಡಿ ಕೆಲಸ ಮಾಡಾಕತ್ವಿ.
ಈಗ ಅನಿಸ್ತು ಹೊಲ್ದಾಗ ಕೆಲಸ ಮಾಡೋರು ಯಾಕೆ ಬುತ್ತಿ ಕಟ್ಕೊಂಡ ಹೋಗ್ತಾರ ಮತ್ತು ಕೆಲಸ ಮಾಡ ಮುಂದೆ ಒಂದೊಂದು ಕೊಡ ನೀರು ಚರ್ಗಿ ತುಂಬಿಟ್ಕೊಂಡಿರ್ತಾರ ಅಂತೇಳಿ. ಅಲ್ಲಿ ಯಾವಾಗೂ ಫೀಲ್ಡಿಗೆ ಇಳಿದು ಮಾಡಿಂದನ ಗೊತ್ತಾಗತ್ತ. ಒಂದು ಅರ್ಧ ತಾಸು ಒಂದು ತಾಸು ಮಾಡಿಬಿಟ್ರೆ ಸಾಕು, ಕೈಯಿಂದ ಕೆಲಸ ಮಾಡೀವಿ ಅಂತಂದ್ರೆ ಬಾಯಿ ಫುಲ್ ಒಣಗೋಗುತ್ತ, ನೀರು ಬೇಕಾ ಅನ್ಸುತ್ತ ಬಿಸಿಲೊಳಗೆ. ಆಮೇಲೆ ಅಲ್ಲಿ ಹೊಲ್ದಾಗ ಕೆಲಸ ಮಾಡಿದ್ಮೇಲೆ ಹೊಟ್ಟೆ ಅಂತೂ ಅಷ್ಟು ಹಸಿವಾಗ್ಬಿಡುತ್ತೆ, ಯಾವಾಗ ಊಟ ಮಾಡ್ತೀವಿ ಅಂತೇಳಿ. ನಾವು ಆಲ್ರೆಡಿ ಮಧ್ಯಾಹ್ನ ಊಟ ಮಾಡ್ಕೊಂಡು ಬಂದ್ಬಿಟ್ಟಿದ್ವಲ್ಲ, ಹಾಗಾಗಿ ಇಲ್ಲೇನು ಊಟ ಮಾಡಲಿಲ್ಲ. ಸೊ ಒಂದು ರೌಂಡ್ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಏನೈತಲ್ಲ ಮತ್ತೆ ಇನ್ನೊಂದು ಸ್ವಲ್ಪ ಉಳ್ದಿತ್ತು ಹಚ್ಚೋದು ಒಂದು ಸೈಡ್, ಆ ಕಡೆ ಹೋಗಿ ಹಚ್ಬೇಕಂತ ರೆಡಿಯಾಗಿ ಆ ಕಡೆ ಹೋದ್ವಿ.
ಇಲ್ಲ ಸರಿ ಕಟ್ ಮಾಡ.
ಹಚ್ಚೋದೆಲ್ಲ ಮುಗೀತು, ಸ್ವಲ್ಪ ಬಡ ಬಡ ಆಯ್ತು. ಸಣ್ಣದಿತ್ತು ಪಟ್ಟಿದು. ಆ ಕಡೆ ಫಸ್ಟ್ ಏನು ಹಚ್ಚಿದ್ವಲ್ಲ ದೊಡ್ಡ ಪಟ್ಟಿ ಇತ್ತು. ಸೊ ಅದು ಒನ್ ಅವರ್ ಮೇಲೆ ಹಚ್ಚಿದ್ವಿ.
ಇನ್ನು ಕಾಯದು ಸ್ವಲ್ಪ ಓದ್ಬಾರ್ದು.
ಇದು ಹಾಫ್ ಆನ್ ಅವರ್ ಒಳಗೆ ಮುಗೀತು. ನಾನು ಒಂದು ಎರಡು ಸಾಲ ಹಚ್ಚಿದ್ದೆ, ನಮ್ಮ ಹಸ್ಬೆಂಡ್ ಒಂದು ಮೂರು ಸಾಲ ಹಚ್ಚಿದ್ರು. ಜಲ್ದಿ ಮುಗಿಸ್ಕೊಂಡ್ ಬಂದ್ವಿ.
ಏ ಪಾಪಾ ಬಿಡು ಬಿಡು, ಸರಿ ಇಲ್ಲ ಕಾಯದು
ಈ ಕಡೆ ನಮ್ಮ ಪಾಪು ಏನೈತಲ್ಲ ಪೇರು ಬೇಕನ್ನ ಹತ್ತಿದ್ದ. ಸೊ ಹರ್ದ್ ಕೊಡೋಣಂತ ಬಂದೆ, ಇನ್ನೂ ಕಾಯಿ ಇದ್ದುವು ಅವು. ಮನೆ ಸರಿ ಬಂದಾಗ ಎಲ್ಲ ಹರ್ಕೊಂಡ್ ತಿಂದ್ಬಿಟ್ಟಿವಿ.
ಸ್ವಲ್ಪ ಕಾಯದು ಇನ್ನ ಇದಾವ.
ಸಣ್ಣ ಸಣ್ಣ ಎಷ್ಟಕ್ಕೊಂದು ಅದಾವ, ಗಿಡ ತುಂಬೈತಿ, ಆದ್ರೆ ಏನೆಲ್ಲ ಸಣ್ಣ ಸಣ್ಣ ಕಾಯಿ ಅದಾವ ಅವು.
ಹ್ಞೂ
ಅದ್ ಮುಗಿಸ್ಕೊಂಡು ಸ್ವಲ್ಪ ಕಾಯಿಪಲ್ಯಾರ ಹರ್ಕೊಂಡ್ರ ಆಯ್ತು ಮನೆಗೆ ಅಂತ ಹೇಳಿ ನಾವು ಆಲ್ಮೋಸ್ಟ್ ತರಕಾರಿ ಎಲ್ಲ ಹೊರಗೆ ತರೋದಿಲ್ಲ, ನಾವು ಹೊಲದಾಗ ಹಾಕೊಂಡ್ ಬಿಟ್ಟಿರ್ತೀವಿ. ಇದನ್ನೇ ನಾವು ಯೂಸ್ ಮಾಡೋದು. ಸೊ ಮನೆಗೆ ಒಂದಿಷ್ಟು ಹೆಂಗಂದ್ರೆ ಸಾಯಂಕಾಲ ಆಗಿತ್ತು, ತೊಗೊಂಡ್ ಹೋಗೋಣ ಅಂತೇಳಿ ನಾನೊಂದಿಷ್ಟು ನಮ್ಮ ಅತ್ತೆಯವ್ರು ಒಂದಿಷ್ಟು ಹರ್ಕೊಳತ್ತಿದ್ರು. ಅವ್ರು ಬೆಂಡೆಕಾಯಿ ಹರಿಯತ್ತಿದ್ರು, ಬೆಂಡೆಕಾಯಿ ಟೊಮೆಟೊ ಎಲ್ಲ. ನಾನೇನೈತಲ್ಲ ಮೆಣಸಿನ್ಕಾಯಿ ಹರ್ಕೊಳ.
ಅದೇ ಸ್ಟಾರ್ಟ್ ಮಾಡಿ ಇಲ್ಲಿ ತಗೋ.
ತೋರ್ಸು.
ಸೇಮ್
ಹ್ಞೂ ಹ್ಞೂ.
ಬಂತ
ಇಲ್ಲೇನೈತಲ್ಲ ಈ ಕಾಯಿ ಫುಲ್ ಬಳ್ಳಿ ಎಲ್ಲ ಗಿಡದ ಮೇಲೆ ಇತ್ತು. ನಮ್ಮ ಅತ್ತೆಯರು ಅಲ್ಲಿ ಹುಳ ಉಪ್ಪಡಿ ಇರ್ತಾವ, ಜಾಸ್ತಿ ಹರಿಬೇಡ ಬಾಯಿ ಕಡೆ ಅನ್ನತ್ತಿದ್ರು. ನಾನು ಸ್ವಲ್ಪ ಪಲ್ಯ ಚಲೋ ಆಗುತ್ತಾ ಇಲ್ಲ ಹರ್ಕೋತೀನಿ ತಡಿ ಒಂದಿಷ್ಟು ಅನ್ನತ್ತಿದ್ದೆ. ಅದನ್ನ ನೋಡೋಕ್ಕಾಗ್ಲಾರೆ ನಮ್ಮ ಮಾವರ ಬಂದು ಹರಿದ್ ಕೊಡಾತ್ರ, ನೀ ಈ ಕಡೆ ಬಾ ಅಮ್ಮ ನಾ ಹರಿದ್ ಕೊಡ್ತೀನಿ ಅಂತೇಳಿ. ಅವ್ರು ಹರಿದ್ ಕೊಡಾತಾರ, ಇವ್ ನಮ್ಮ ಹುಡುಗರು ನೋಡ್ರಿ ಏನ್ ಮಾಡಾತಾರ ಅಂತೇಳಿ.
ಇಸ್ಕೆನ ಆ ಒಡ್ನಿಲ್ಲ ಇಸ್ಕೆ. ಹಾ ಹಾ ನೋಡ್ కింద ಹರಿಸಿಡ್ರಿ.
ಏನ್ರಿ ಮೇಡಮ್?
ಇಲ್ಲೇನೈತಲ್ಲ ಎಲ್ಲ ಕಾಯಿಪಲ್ಯ ತೊಗೊಂಡ್ ಬಂದ್ವಲ್ಲ, ಅವನ್ನೆಲ್ಲ ಕಟ್ಟಿ ಮನೆಗೆ ಒಯ್ಬೇಕಲ್ಲ ಈಗ. ಸೊ ಕಟ್ಟಿಟ್ಕೊಳತ್ತಿದ್ವಿ. ನಮ್ಮ ಹಸ್ಬೆಂಡ್ ಹಂಗೆ ಏನೇನು ಹರ್ಕೊಂಡ್ ಬಂದು ಏನಾತಿದ್ರು, ನಾ ಅವ್ರಿಗೆ ಲಿಸ್ಟ್ ಕೊಡತ್ತಿದ್ದೆ, ಎಲ್ಲ ಹರ್ಕೊಂಡ್ ಬಂದೀನಿ ಅಂತೇಳಿ. ಸೊ ಇದ್ರೊಳಗೆ ಏನು ಅದನ್ನು ವಾಯ್ಸ್ ರೆಕಾರ್ಡಿಂಗ್ ಏನು ಇಟ್ಟಿಲ್ಲ. ಸೊ ಇಷ್ಟು ನೋಡಿದ್ರಲ್ಲ, ಎಷ್ಟಕ್ಕೊಂದು ಆಗೈತಿ. ಏನಿಲ್ಲ ಅಂದರೂ ಒಂದು ವಾರ ಆರಾಮ್ ತಿನ್ಬೋದು. ಸೊ ಒಂದು ವಾರ ಬಿಟ್ಟಿಂದ ಮತ್ತೆ ಫ್ರೆಶ್ ಕಾಯಿಪಲ್ಯ ನೆಕ್ಸ್ಟ್ ವೀಕು ಬರುತ್ತಾ. ಸೊ ಮತ್ತೆ ನೆಕ್ಸ್ಟ್ ವೀಕು ಹರಿತೀವಿ. ವಾರದಾಗ ಒಂದು ಎರಡು ಸರಿ ಹರ್ಕೊಂಡಿರ್ತೀವಿ. ಸೊ ಸಾಯಂಕಾಲ ಆಯ್ತು, ನಮ್ಮ ಮಾವರು ಇಲ್ಲಿ ಆಡಿಗೆ ಕೋಳಿಗೆ ಅಂತ ಹೇಳಿ ಹೊಗೆ ಹಾಕ್ಬೇಕಲ್ಲ, ಸೊಳ್ಳಿ ಭಾಳ ಕಾಟ, ಹಂಗಾಗಿ ಹೊಗೆ ಹಾಕತ್ತಿದ್ರು.
ಇದು ಇದಾರೆ
ಏಯ್ ಈಗೇನೈತಲ್ಲ, ನಮ್ ಗೌರಿ ಕೆಚ್ಚಲು ಬಾವು ಬಂದಿದ್ದವು. ಸೊ ಹಾ ಒಂದೆರಡು ದಿನಕ್ಕೊಮ್ಮೆ ಹಾಲು ಹಿಂಡಿ ತೆಗೆದ್ರೆ ಸ್ವಲ್ಪ ಬಾವು ಕಮ್ಮಿ ಆಗ್ತಾವಂತಾರ. ಸೊ ಹಾಲು ಹಿಂಡಿ ತೆಗಿಯೋಣಂತ ಹಾಲು ಹಿಂಡಾತಿದ್ವಿ.
ಆನ್ಮ ಅನ್ಮ ಅನ್ಮ ಗೌರಿ ಅನ್ನ ಗೌರಿ ಅನ್ನ ಗೌರಿ ಗೌರಿ ಗುಂಡ ಗೌರಿ ಚಿನ್ನಿ ಗೌರಿ ಪಂಗಾರಿ.
ನಮ್ ಗೌರಿ ಹೆಂಗಂದ್ರ ಏನಾರ ಕೆಲಸ ಆಗ್ಬೇಕಂದ್ರ ನೈಸ್ ಮಾಡ್ಬೇಕು, ಮುದ್ ಮಾಡ್ಬೇಕು ಪಾಪು ಹಂಗ ಹಂಗಂದ್ರ ಸುಮ್ನೆ ನಿಂದಿರ್ತಾಳ.
ಪಟ್ ಹಿಂಡಲ್ ಹಾಕ್ತಾರ, ಹಿಂಗ್ ಹಾಕ್ಬೇಕು, ಹಿಂಗ್ ಹಿಂಡ್ಬೇಕ.
ಬೇಕಾದ್ರೆ ನೋಡ್ರಿ, ಇಲ್ಲಿ ಸ್ವಲ್ಪ ಹೊತ್ತು ನಾನು ಸುಮ್ನೆ ಆಗ್ಬಿಟ್ಟೆ, ಅದಕ್ಕೇನು ಮುದ್ ಮಾಡ್ಲಿಲ್ಲ. ಇಲ್ಲಿ ಎಷ್ಟು ಜಿಗ್ದಾಡ್ತಾಳ ಆಕಿ
ನೋಡಿಲ್ಲ, ಹಿಂಗ್ ಹಿಂಡ್ತಾರ ಹಿಂಡೋರ್ ಹಿಂಗ. ಚ ಚ ಚ ಚ ಗೌರಿ
ಬಾ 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 ಬಾ
ಆ ಕಡೆ ಹಿಡಿದೆ ನಿಂದ್ರೈ ಏಕ ಆಕು ಗೌರಿ ಆಕು ಗೌರಿ ಆಕಲು ಬಂಗಾರಿ ಆಕಲು ಗೌರಿ ಚಿನ್ನಿ ಬಂಗಾರಿ. ರೀ ಮಾತಾಡ್ತಿದ್ದ ಸುಮ್ಮನೆ ನಿಂದ್ರತಲ್ರಿ ಇದು ನೋಡಲ್.
ನೋಡ್ರಿ ನಮ್ ಗೌರಿ ಹೆಂಗದಾಳ ಅಂತ.
ಆಕು ಗೌರಿ ಗೌರಿ
ಮಾತಾಡ್ಸಿ ಮುದ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾಳ ಹಂಗಕಿ.
ಗೌರಿ.
ಮಧ್ಯಾಹ್ನ ಬಂದಿದ್ವಿ. ಮಧ್ಯಾಹ್ನದಿಂದ ಕೆಲಸ ಮಾಡಿ ನಮಗೂ ಹಸುವಾಗಿತ್ತು. ನಮ್ಮ ಪಾಪುಗಳು ಆಟ ಆಡಿ ಆಡಿ ಅವ್ರಿಗೂ ಹಸುವಾಗಿತ್ತು. ಸೊ ಸ್ವಲ್ಪ ಸ್ನ್ಯಾಕ್ಸ್ ಅಂತ ಹೇಳಿ ಮೈಸೂರು ಮಂಡಕ್ಕಿ ಮತ್ತು ಬಜ್ಜಿ ತರಿಸಿದ್ವಿ.
ಹಾಲು ಕಟ್ಟಿಂದ
ದಾನೆ.
ಈಗ
ಹೊರತಿ ಹಾ ಅಲ್ಲಿ ನಸ್ತಾನೆ.
తీసుకెళ్ళి వారం తింటాడు నాలుగు మంది కడతానే లే. బజ్జీలు ఉండాయి మండ బజ్జీలు ఇస్తాను, బజ్జీలు ఇస్తాను, బజ్జీలు తిన్నారు ఒక బకెట్ కుర్తి ఎంత ఆತ ಇಡುಮ ಅಣ್ಣ ಕೊಡ್.
ಎರಡು ಪೀಸ್ ಒಂದು ಬಾಯಿ ಆಡ್ಕೊಂಡು ಹೋಗ, ಎರಡು ಹಾಕೊಂಡು ಹೋಗು. ಕಾಣಿಸ್ತು ಬಾ.
ಹಸಿಮೆಣಸಿನ್ಕಾಯಿ ತಿನ್ನೋ.
ಅದ ರೂಢಿ.
ಸರಿ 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 ಸರಿ. ಸರೌಂಡಿಂಗ್ ಫುಲ್ ಹೆಂಗೈತಿ?
ಬಜ್ಜಿ ಮತ್ತು ಮೈಸೂರು ಮಂಡಕ್ಕಿ ತಿನ್ಕೊಂಡು ನಾವೀಗ ನಮ್ಮ ಮನೆ ಕಡೆ ಹೊಂಟೀವಿ. ಟೈಮ್ ಭಾಳ ಆಗೈತಿ, ಏಳುವರೆ ಆಗೈತೆ ಆಲ್ರೆಡಿ. ಸೊ ಹೊಲಕ್ಕೆ ಬಂದ್ರೆ ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದಾಗ ಗೊತ್ತಾಗಲ್ಲ. ಎಲ್ಲ ಮುಗಿಸ್ಕೊಂಡು ನಾವೀಗ ನಮ್ಮ ಮನೆ ಕಡೆ ಹೊಂಟೀವಿ. ಇದು ಪ್ಯೂರ್ ಜವಾರಿ hallijeevana ಅಂತಲೇ ಹೇಳ್ಬೋದು, ಫಿಲ್ಟರ್ ಇಲ್ಲ ಇದಕ್ಕೆ. ಇಷ್ಟಿತ್ತು ಇವತ್ತಿನ ಬ್ಲಾಗ್. ನಿಮಗೆಲ್ಲ ಇಷ್ಟ ಆದ್ರೆ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಒಂದು ಲೈಕ್ ಕೊಡ್ರಿ. Thank you for watching.
ಹಾ, ಅದಣ್ಣ.